ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. 2006-7 ಸಾಲಿನ PSI ನೇಮಕಾತಿಯಲ್ಲಿ 132ನೇ ರ್ಯಾಂಕ್ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಅಂತಿಮ ಆಯ್ಕೆ ಪಟ್ಟಿನಲ್ಲಿ 131ನೇ ರ್ಯಾಂಕನ್ನು ಪಡ್ಕೊಂಡು ಆಯ್ಕೆಯಾಗಿದೆ. ಪತ್ರಿಕೆ 1 50ಕ್ಕೆ 30.5, ಪತ್ರಿಕೆ 2 150ಕ್ಕೆ 105, ಸಂದರ್ಶನದಲ್ಲಿ 7.5ಗೆ 4.5 ಅಂಕವನ್ನು ಪಡ್ಕೊಂಡು ಒಟ್ಟು 140 ಅಂಕವನ್ನು ಪಡ್ಕೊಂಡಿದ್ದೆ 2007ರ ಬ್ಯಾಚ್ PSI ನೇಮಕಾತಿನಲ್ಲಿ. PSIಗೆ ಸಂಬಂಧಪಟ್ಟಂತೆ ಸುಮಾರು 5ರಿಂದ 6 ವರ್ಷದಿಂದ ಕೆಲವು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ದೀನಿ. ಮುಂಬರುವಂಥ ಪರೀಕ್ಷೆಗೆ PSI ನೇಮಕಾತಿಗೆ ಸಿದ್ಧತೆಯನ್ನು ನಡೆಸ್ತಾ ಇರೋರಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾನೇನು ತರಗತಿ ಏನು ಮಾಡ್ತಾ ಇಲ್ಲ, ನನ್ನ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದು ಬೇಕು ಅನಿಸುತ್ತೆ ಅದನ್ನು ಸ್ವೀಕಾರ ಮಾಡಿ, ಯಾವ್ದು ಬೇಡ ಅನಿಸುತ್ತೆ ಅದನ್ನು ತಿರಸ್ಕಾರ ಮಾಡಿ, ಯಾವುದು ಬೇಕು ಅನಿಸುತ್ತೆ ಅದನ್ನು ತಿದ್ದುಪಡಿ ಮಾಡಿಕೊಂಡು ಅಳವಡಿಸ್ಕೊಳ್ಳಿ. 16-17 ವರ್ಷದ ಹಿಂದೆ ಪ್ರಿಪೇರ್ ಆಗಿರೋದ್ರಿಂದ ಆ ಅನುಭವಗಳನ್ನ ನಿಮ್ಮ ಜೊತೆ ಹಂಚ್ಕೋಬೇಕಾದಾಗ ಕೆಲವೊಂದು ವ್ಯತ್ಯಾಸ ಆಗ್ಬೋದು, ಕೆಲವೊಂದು ಮರ್ತೋಗಿರ್ತವೆ, ಕೆಲವೊಂದು ವ್ಯತ್ಯಾಸ ಆಗಿರ್ತವೆ. ಆ ಥರದವಿದ್ದರೆ ನನ್ನ ಗಮನಕ್ಕೆ ತನ್ನಿ. ಪೇಪರ್ 1 ಬಗ್ಗೆ ಈಗಾಗಲೇ ಮಾತಾಡಿದ್ದೀನಿ ಕೆಲವೊಂದು ವಿಚಾರನ. ಪೇಪರ್ 2 ಪತ್ರಿಕೆ 2ಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋ ಅನ್ನುವಂಥ ವಿಚಾರ ಅಂದರೆ, ನಾನು ಎಕ್ಸಾಮ್ ಬರೆದಾಗ ಅಂದರೆ 2006-7, ಅದನ್ನು 2007 ಅಂತಲೇ ಹೇಳ್ತಾರೆ, 2007 PSI batch ಅಂತ. ಪೇಪರ್ 2ನಲ್ಲಿ 70 ಪ್ರಶ್ನೆಗೆ ನಾನು ಸರಿಯಾಗಿತ್ತು, 30 ತಪ್ಪಾಗಿತ್ತು. ನಾನು ಎಕ್ಸಾಮ್ ಬರೆದಾಗ ನಕಾರಾತ್ಮಕ ಅಂಕಗಳಿರಲಿಲ್ಲ, ಈಗ ನಕಾರಾತ್ಮಕ ಅಂಕಗಳಿದೆ. ನಾವು ಎಕ್ಸಾಮ್ ಬರಿಬೇಕಾದ್ರೆ ಯಾವ ಕ್ವಶನ್ ಬಿಡಬೇಕು, ಯಾವ ಕ್ವಶನ್ ಬಿಡಬಾರ್ದು, ಆ ಥರ ಎಲ್ಲ ಏನು ನಮಗೆ ಪರೀಕ್ಷಾ ಕೊಠಡಿಯಲ್ಲಿ ಯಾವುದೇ ಗೊಂದಲ ಇರಲಿಲ್ಲ. ಏಕೆಂದರೆ ನಕಾರಾತ್ಮಕ ಅಂಕ ಇಲ್ಲದೇ ಇರೋದ್ರಿಂದ 100 ಪ್ರಶ್ನೆಗಳಿಗೆ ಎಲ್ಲ ಅಟೆಂಡ್ ಮಾಡ್ತಿದ್ದು. ನೀವು ಈಗ ಸಿದ್ಧತೆ ನಡೆಸ್ತಾ ಇರೋರು ನಕಾರಾತ್ಮಕ ಅಂಕ ಇರೋದ್ರಿಂದ ಎಷ್ಟು ಪ್ರಶ್ನೆನ ಅಟೆಂಡ್ ಮಾಡಬೇಕು, ಎಷ್ಟು ಪ್ರಶ್ನೆನ ಬಿಡಬೇಕು ಅನ್ನೋದನ್ನು ಮೊದಲೇ ನಿರ್ಧಾರ ಮಾಡ್ಕೊಂಡು ಹೋಗೋಕ್ಕಾಗುತ್ತಾ? ಮೊದಲೇ ನಿರ್ಧಾರ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಪರೀಕ್ಷಾ ಕೊಠಡಿನಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ಪ್ರಶ್ನೆ ಪತ್ರಿಕೆ ಸ್ವರೂಪ ಸುಲಭ, ಕಠಿಣ, ಇದರ ಮೇಲೆ ಅತಿ ಸುಲಭ, ಸುಲಭ, ಸರಾಸರಿ, ಕಠಿಣ, ಅತಿ ಕಠಿಣ, ಒಂದು 5 ವಿಭಾಗ ಮಾಡ್ಬೋದು. ಆ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ನಿಮಗೆ ಎಷ್ಟು ಗೊತ್ತಿರುತ್ತೆ ಅಂತ ಫಸ್ಟ್ ರೌಂಡಲ್ಲಿ ನೋಡಿಕೊಂಡು ನೀವು ಎಷ್ಟು ಕ್ವಶನ್ನ ಅಟೆಂಡ್ ಮಾಡಬೇಕು, ಎಷ್ಟು ಕ್ವಶನ್ನ ಬಿಡಬೇಕು ಅನ್ನೋದನ್ನು ಡಿಸೈಡ್ ಮಾಡ್ಕೊಳ್ಳೋದು. ಆದರೆ ಮೊದಲೇ ನೀವು ಅಂದರೆ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ತೀರಾ ಅಥವಾ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನ ನೋಡ್ತೀರಾ. ಆ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿ ಇಲ್ಲಿ ಸ್ವಲ್ಪ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡೋದ್ರೆ ಒಳ್ಳೆಯದು. ಒಂದೇ ಸಾರಿ ಅಲ್ಲಿ ಹೋಗಿ ಎಕ್ಸಾಮ್ ಹಾಲಲ್ಲಿ ಎಷ್ಟು ಅಟೆಂಡ್ ಮಾಡಬೇಕು, ಎಷ್ಟು ಬಿಡಬೇಕು ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ. ಬಟ್ ಅಲ್ಲಿ ನೋಡಿದ ಮೇಲೆ ನೀವು ಡಿಸೈಡ್ ಮಾಡೋಕ್ಕಾಗೋದು. ಅದಕ್ಕೆ ಪೂರ್ವ ಸಿದ್ಧತೆಯಾಗಿ ಸ್ವಲ್ಪ ಹಳೆ ಪ್ರಶ್ನೆ ಪತ್ರಿಕೆಗಳು ಅಥವಾ ನೀವು ಕೆಲವೊಂದು ಸಾರಿ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ತಾ ಇರ್ತೀರ, ಅಲ್ಲಿ ನಿರ್ಧಾರ ಮಾಡ್ಕೊಳ್ಳಿ. ಇದು ಒಂದನೇ ವಿಚಾರ. ಎರಡನೇ ವಿಚಾರ, ಪತ್ರಿಕೆ ಎರಡಕ್ಕೆ ಸಂಬಂಧಪಟ್ಟಂತೆ ಈ ಬಾರಿ ಪರೀಕ್ಷೆಯನ್ನು ನಡೆಸ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ KEA. ಈ ಕಾರಣದಿಂದ ಈಗಾಗಲೇ ನಡೆಸಿರ್ತಕ್ಕಂಥ ಎಕ್ಸಾಮ್ಗಳು KEA ಅವರು ಸುಮಾರು ಒಂದು 35-40 ಎಕ್ಸಾಮ್ ನಡೆಸಿರ್ಬೋದು. ಕೆಲವೊಂದು ಕ್ವಶನ್ ಪೇಪರ್ಸು KEA ವೆಬ್ಸೈಟಲ್ಲಿದೆ, ಕೆಲವೊಂದು ಕ್ವಶನ್ ಪೇಪರ್ಸು ಯಾರು ಎಕ್ಸಾಮ್ ಬರ್ತಿರ್ತಾರೆ ಅವ್ರ ಹತ್ರ ಇಸ್ಕೊಂಡು ಒಂದು ಸರಿ ನೋಡಿ. ಏಕೆಂದರೆ ಇಷ್ಟು ವರ್ಷ KSP ಅವರು ಎಕ್ಸಾಮ್ ನಡೆಸ್ತಾ ಇದ್ದರು, ಆ ಕ್ವಶನ್ ಪೇಪರ್ಸ್ ಎಲ್ಲ ನೀವು ನೋಡಿಕೊಂಡು ಸಿದ್ಧತೆಯನ್ನು ಮಾಡ್ತಾ ಇದ್ದೀರಿ. ಈಗ KEA ನಡೆಸ್ತಿರೋದ್ರಿಂದ ಆ ಪ್ರಶ್ನೆ ಪತ್ರಿಕೆಗಳನ್ನ ಒಂದು ಸಲ ನೋಡಿದ್ರೆ ಪ್ರಶ್ನೆ ಪತ್ರಿಕೆ ಸ್ವರೂಪ ಹೇಗಿರುತ್ತೆ ಮತ್ತು ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ, ಈ ಎರಡು ವಿಚಾರ ಗೊತ್ತಾಗುತ್ತೆ. ಇದು ಎರಡನೇ ವಿಚಾರ. ಇನ್ನು ಮೂರನೇ ವಿಚಾರ ಅಂತ ಹೇಳಿದ್ರೆ, ನೀವು ಈಗಾಗಲೇ ಸಿದ್ಧತೆ ನಡೆಸಿರ್ತಕ್ಕಂಥವ್ರು ಈಗಿರುವಂಥ ಸಮಯದಲ್ಲಿ, ಯಾಕೆಂದರೆ ಇದು ನೇಮಕಾತಿ ಪ್ರಕ್ರಿಯೆ ತುಂಬ 2-3 ವರ್ಷದಿಂದ ನಡೀತಾ ಇರೋದ್ರಿಂದ ಈಗ ನೀವು ಓದಿರುವಂಥವ್ರು ಒಂದ್ಸರಿ ರಿವಿಷನ್ ಮಾಡ್ಕೊಳ್ಳಿ. ಮತ್ತು ರಿವಿಷನ್ ಮಾಡ್ಕೋಬೇಕಾದ್ರೆ ಮೊದಲು ಸ್ವಲ್ಪ ಸರಳವಾಗಿರ್ತಕ್ಕಂಥ ವಿಚಾರಗಳು, ನಂತರ ಕಠಿಣವಾಗಿರ್ತಕ್ಕಂಥ ವಿಚಾರಗಳು, ಈ ರೀತಿಯಲ್ಲಿ ಸಿದ್ಧತೆ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಪೇಪರ್ 2ಗೆ ನಾನು ಮುಖ್ಯವಾಗಿ ನಿಮಗೆ ಹೇಳಬೇಕಾದಂಥ ವಿಚಾರಗಳು. ಇನ್ನೂ ಸಾಕಷ್ಟು ವಿಚಾರಗಳಿದ್ದಾವೆ. ಮತ್ತು ನಾವು ಹೇಗೆ ಸಿದ್ಧತೆಯನ್ನು ನಡೆಸ್ತೋ, ಮತ್ತು ನಾವು ಸಿದ್ಧತೆಯನ್ನು ನಡೆಸಬೇಕಾದ್ರೆ ಆದಂಥ ಅನುಭವಗಳೇನು, ಇವೆಲ್ಲವೂ ಇದ್ದಾವೆ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನೀವು ಬೇಕಾದರೆ ಕೇಳ್ಬೋದು. ಈ ಮೂರು ವಿಚಾರ ಪ್ರಮುಖವಾಗಿ ಹೇಳಬೇಕಿತ್ತು. ಇನ್ನು ನಾಲ್ಕನೇ ವಿಚಾರ ಏನಾದ್ರು ಪ್ರಸ್ತಾಪ ಮಾಡೋದಾದರೆ, ಯಾವ ಪುಸ್ತಕ ಓದಬೇಕು ಅಂತ. ಈಗ ಎಲ್ಲ ಪುಸ್ತಕಗಳು ಚೆನ್ನಾಗಿದೆ, ನಿಮಗೆ ಯಾವ ಪುಸ್ತಕಗಳು ಬೇಕೋ ಆ ಪುಸ್ತಕಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದೊಂದು ವಿಷಯಕ್ಕೆ ಕನಿಷ್ಠ ಒಂದೊಂದು ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ಳಿ. ಉದಾಹರಣೆಗೆ ಭಾರತ ಸಂವಿಧಾನ ಅಂತ ಹೇಳಿದ್ರೆ ನೀವು ಒಂದು ಪುಸ್ತಕ ಆಯ್ಕೆ ಮಾಡಿಕೊಂಡು ಅದ್ರ ಜೊತೆ ಇನ್ನೊಂದು ಪುಸ್ತಕ, ಎರಡು ಪುಸ್ತಕ ಆದರೆ ಸಾಕಾಗುತ್ತೆ. ಕನಿಷ್ಠ ಒಂದು ಪುಸ್ತಕ, ಗರಿಷ್ಠ ಎರಡು ಸಾಕು ಅಂತ ಅಂದ್ಕೊಂಡಿದ್ದೀನಿ. ಒಂದೊಂದು ಈಗ ಅರ್ಥಶಾಸ್ತ್ರಕ್ಕೆ ಒಂದು, ಅದ್ರ ಜೊತೆ ಇನ್ನೊಂದು, ಒಟ್ಟು ಒಂದು 11ರಿಂದ 12 ಸಬ್ಜೆಕ್ಟ್ ಬರ್ತವೆ. ನೀವು ಒಂದು ಅಥವಾ ಎರಡು ಪುಸ್ತಕ ಓದಿದ್ರೆ ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಯಾವ ಪುಸ್ತಕ ಓದಬೇಕು ನಿಮ್ಮ ಚಾಯ್ಸ್, ಏಕೆಂದರೆ ಈಗ ಎಲ್ಲ ಪುಸ್ತಕಗಳು ಚೆನ್ನಾಗಿದ್ದಾವೆ. ಕನ್ನಡ ಮೀಡಿಯಮಲ್ಲಿ ಓದಬೇಕಾ ಇಂಗ್ಲೀಷ್ ಮೀಡಿಯಮಲ್ಲಿ ಓದಬೇಕಾ ಪುಸ್ತಕನ ಅಂದರೆ, ನೀವು ಪೇಪರ್ 1 ಯಾವ ಮೀಡಿಯಮಲ್ಲಿ ಓದ್ತೀರಾ, ಯಾವ ಮೀಡಿಯಮಲ್ಲಿ ಬರೀತೀರಾ, ಸಾರಿ ಪ್ರಬಂಧ ಮತ್ತು ಪ್ರಬಂಧ ಅಷ್ಟೇ. ಪ್ರಬಂಧ ಯಾವ ಮಾಧ್ಯಮದಲ್ಲಿ ಬರೀತೀರೋ ಅದೇ ಮಾಧ್ಯಮದಲ್ಲಿ ಪೇಪರ್ 2ಗೆ ಸಿದ್ಧತೆಯನ್ನು ನಡೆಸಿ. ಈಗ ಅಂದರೆ 2023ರಲ್ಲಿ ಅಥವಾ ಇತ್ತೀಚೆಗೆ ಒಂದು 5 ರಿಂದ 6 ವರ್ಷದಲ್ಲಿ ಇಂಗ್ಲೀಷ್ನಲ್ಲಿ ಏನು ಉತ್ತಮವಾದಂಥ ಪುಸ್ತಕಗಳು ಸಿಗ್ತಾ ಇದ್ದು ಅವೆಲ್ಲ ಕನ್ನಡದಲ್ಲೂ ಸಿಗ್ತಾ ಇದ್ದಾವೆ. ಹಾಗಾಗಿ ಯಾವ ಮೀಡಿಯಮಲ್ಲಿ ಓದಬೇಕು ಅದು ಏನು ಗೊಂದಲ ಬೇಡ. ನಾನು ಯಾವ್ಯಾವ ಪುಸ್ತಕಗಳನ್ನ ಓದಿದ್ದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದಾದರೆ, ನಾನು ಓದಿದ್ದು ಟೆಕ್ಸ್ಟ್ ಬುಕ್ಗಳನ್ನ ಓದಿದ್ದೆ, ಪಠ್ಯ ಪುಸ್ತಕಗಳನ್ನ ಓದಿದ್ದೆ, ಹೈಸ್ಕೂಲ್ ಟೆಕ್ಸ್ಟ್ ಬುಕ್ಗಳನ್ನ ಓದಿದ್ದೆ. ಅದ್ರ ಜೊತೆ ಮಿಲೇನಿಯಂ ಸಾಮಾನ್ಯ ಅಧ್ಯಯನ ಅಂತ HRK ಅವ್ರ ಪುಸ್ತಕ ಇತ್ತು, ಅದು ಒಂದು. ಅನಂತರದಲ್ಲಿ ಭಾರತ ಸಂವಿಧಾನ ಅಂತ ಕೊಂಗವಾಡ ಅಂತ ಅದೊಂದು ಡಿಗ್ರಿ ಪುಸ್ತಕ, ಅದು ಅವಾಗ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರೆದ ಪುಸ್ತಕ ಅಲ್ಲ ಅಂದ್ಕೊಂಡಿದ್ದೀನಿ, ಡಿಗ್ರಿಗೆ ಬರೆದಿದ್ರು, ಅದು ನಾನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಆಮೇಲೆ ಪ್ರಚಲಿತ ವಿದ್ಯಮಾನಕ್ಕೆ ನ್ಯೂಸ್ ಪೇಪರ್ ಓದ್ತಾ ಇದ್ದೆ. ಆನಂತರದಲ್ಲಿ ಸ್ಪರ್ಧಾ ಚೈತ್ರ ಅಂತ ಅಂದ್ಕೊಂಡು ಮ್ಯಾಗ್ಝಿನ್, ಆವಾಗ ಸ್ಪರ್ಧಾ ಚೈತ್ರ ಇತ್ತು, ಇನ್ನೊಂದು 2-3 ಇತ್ತು. ಸ್ಪರ್ಧಾ ಚೈತ್ರ ಒಂದು ಓದ್ತಾ ಇದ್ದೆ. ಆನಂತರದಲ್ಲಿ ವಿಜ್ಞಾನಕ್ಕೆ ಒಂದು 100 ಕ್ವಶನ್ದು, ಸಾರಿ 1000 ಕ್ವಶನ್ದು ಒಂದು ಕ್ವಶನ್ ಬ್ಯಾಂಕ್ ಟೈಪ್ ಅಂತಿತ್ತು, ಅದನ್ನು ಓದ್ತಾ ಇದ್ದೆ. ಅದು ಯಾವುದು ಅಂತ ನನಗೀಗ ನೆನಪಿಲ್ಲ. ಅನಂತರದಲ್ಲಿ ಭೂಗೋಳಶಾಸ್ತ್ರಕ್ಕೆ ರಂಗನಾಥ್ ಅವ್ರ ಪುಸ್ತಕ ಓದಿದ್ದೆ. ಮತ್ತು ಇನ್ನೊಂದು ಮಲ್ನಾಡ್ ಕೋಚಿಂಗ್ ಸೆಂಟರ್ ನೋಟ್ಸ್, ಅಂದರೆ ಈಗ ತುಂಬ ಜನ ಓದ್ತಿರ್ತಾರೆ, ಅತಿ ಪ್ರಮುಖವಾದಂಥ ವಿಚಾರಗಳನ್ನ ಕೀ ಪಾಯಿಂಟ್ಸ್ ಥರ ಬರೆದಿದ್ರು. ಅದು ಇಷ್ಟೇ, ಒಂದು 7 ರಿಂದ 8 ಪುಸ್ತಕವನ್ನು ಓದ್ಕೊಂಡಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾವುದೂ ಪುಸ್ತಕಗಳು ನನಗೆ ಓದಿದ ನೆನಪು ಬರ್ತಾ ಇಲ್ಲ. ಒಂದು ಹೆಚ್ಚು ಸಮಯನೂ ಇರಲಿಲ್ಲ, ಒಂದು 3 ತಿಂಗಳಿತ್ತು, ಹಾಗಾಗಿ ಅಷ್ಟೇ ಪುಸ್ತಕಗಳು. ಇನ್ಯಾವುದಾದ್ರು ನಾನು ಮರ್ತಿದ್ರೆ ಅಥವಾ ನೆನಪಾಗಿದ್ದರೆ ನಾನು ನಿಮಗೆ ಹೇಳ್ತೀನಿ. ಆಮೇಲೆ ಕರ್ನಾಟಕ ಜಿಯೋಗ್ರಫಿ ಅಂದರೆ ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಬಿ ಮಲ್ಲಪ್ಪ ಅವ್ರ ಪುಸ್ತಕ ಓದಿದ್ದೆ. ಇವಾಗಿನಷ್ಟು ಪುಸ್ತಕ ಇರಲಿಲ್ಲ ಆವಾಗ, ಮಲ್ಲಪ್ಪ ಅವ್ರ ಪುಸ್ತಕ ಒಂದು ಓದಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದೂ ಪುಸ್ತಕಗಳೇನು ನಾನು ಓದಿರಲಿಲ್ಲ. ಹಾಗಂತ ಹೇಳ್ಬಿಟ್ಟು ನೀವು 7-8 ಪುಸ್ತಕ ಓದಬೇಕು ಅಂತ ಏನಿಲ್ಲ. 2007ಕ್ಕೂ 2023ಕ್ಕೂ ಏನು ಸ್ಪರ್ಧೆ ಅಂತ ಹೇಳ್ತೀವಲ್ಲ, ಕಾಂಪಿಟೇಷನ್ ಅಂತ ಹೇಳ್ತೀವಲ್ಲ, ಅದು ತುಂಬ ಡಿಫ್ರೆನ್ಸ್ ಇದೆ. ನಾವು ಬರೆದಾಗ ಮೋಸ್ಟ್ಲಿ 18-19 ಸಾವಿರ ಎಕ್ಸಾಮ್ ಬರೆದಿರೋ ಅಂತ ಅಂದ್ಕೊಂಡಿದ್ದೀನಿ. ಅದು ನನಗೆ ಸರಿಯಾಗಿ ನೆನಪಿಲ್ಲ, ಅಷ್ಟು ಇರ್ಬೋದು 18-19. ಮತ್ತು ಈಗಿನಷ್ಟು ಕೋಚಿಂಗ್ ಸೆಂಟ್ರು, ಡಿಜಿಟಲ್ ಮಾಧ್ಯಮಗಳು ಇರಲಿಲ್ಲ. ಈಗ ಚೆನ್ನಾಗಿ ಸಿದ್ಧತೆ ನಡೆಸ್ತಿರ್ತಾರೆ, ಹಾಗಾಗಿ ಈಗ ತುಂಬ ಸ್ಪರ್ಧೆ ಇರುತ್ತೆ. ಹಾಗಾಗಿ ನೀವು ಆ ಪುಸ್ತಕಗಳನ್ನ ಒಂದೊಂದಕ್ಕೆ ಒಂದೊಂದು ಸೆಲೆಕ್ಟ್ ಮಾಡ್ಕೊಂಡು ಓದಿದ್ರೆ ಒಳ್ಳೆಯದು. ಮತ್ತು ನನಗಿನ್ನೊಂದು ಮೆಂಟಲ್ ಎಬಿಲಿಟಿಗೆ ಐದನೇ ವಿಚಾರ ಇದು. ಮೆಂಟಲ್ ಎಬಿಲಿಟಿಗೆ ಒಳ್ಳೆ ಕ್ಲಾಸ್ ಕೇಳಿ, ನಿಮ್ಗೆ ಯಾವ ಕ್ಲಾಸ್ ಬೇಕು ಆ ಕ್ಲಾಸ್ನ. ಏಕೆಂದರೆ ಅದು ಓದೋಕ್ಕೆ ಹೋದರೆ ನಿಮಗೆ ಹೆಚ್ಚು ಅರ್ಥ ಆಗಲ್ಲ, ಹೆಚ್ಚು ಸಮಯ ಬೇಕಾಗುತ್ತೆ. ಇದೊಂದು ವಿಚಾರ. ಇಷ್ಟು ನನ್ನ ಕಡೆಯಿಂದ ಶೇರ್ ಮಾಡ್ಕೊಂಡಂಥದ್ದು. ಮುಂದೆ ಇದೇ ರೀತಿ ಸಮಯ ಸಿಕ್ಕಿದಾಗ, ಬಿಡುವಾದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾರು ಇದ್ದರೆ ಕಮೆಂಟ್ಸ್ ಮೂಲಕ ತಿಳಿಸಿ. ನನ್ನ ವಾಟ್ಸಪ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ನೀವು ಜಾಯಿನ್ ಆಗಿ. ಮತ್ತು ನಿಮಗೇನಾದರೂ ಸಾಮಾನ್ಯ ಕನ್ನಡಕ್ಕೆ ನೀವು ಪ್ರಿಪೇರ್ ಆಗ್ತಾ ಇದ್ದರೆ ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗ್ತಾಯಿದೆ ಸಮರ್ಥ ಅಕಾಡೆಮಿನಲ್ಲಿ ಜನವರಿ 1ನೇ ತಾರೀಕಿಂದ. ಮಾಕ್ ಟೆಸ್ಟು ಪ್ರಾರಂಭ ಆಗ್ತಾಯಿದೆ, ಒಂದು ಹೊಸ ಕ್ಲಾಸ್ ಬ್ಯಾಚು ಪ್ರಾರಂಭ ಆಗ್ತಾಯಿದೆ. ನೀವು ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಬ್ಯಾಚ್ ನಂಬರ್ 2 ಸಾಮಾನ್ಯ ಕನ್ನಡಕ್ಕೆ ಜಾಯಿನ್ ಆದರೆ CTI, VA, PDO, grade 1 secretary, FDA, SDA ಈ ಥರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲ ಆಗುತ್ತೆ. ಓಕೆ, ಲೈವ್ ಬಂದಂಥ ಎಲ್ರಿಗೂ ಧನ್ಯವಾದ. ನಿಮಗೇನೇ ಡೌಟ್ಸ್ ಇದ್ದರೂ ನೀವು ಮೆಸೇಜ್ ಮಾಡಿ.